ಇಲ್ಲಿ ಸಂಖ್ಯೆ ಇದೆ, ಇಲ್ಲಿ ಸಂಖ್ಯೆ ಇದೆ, ಇಲ್ಲಿ ಇಂಗ್ಲಿಷ್ ಅಕ್ಷರ ಬಂದಿದೆ. ಇಲ್ಲಿ ಸಂಖ್ಯೆ ಇದೆ, ಇಲ್ಲಿ ಸಂಖ್ಯೆ ಇದೆ, ಇಲ್ಲಿ ಇಂಗ್ಲಿಷ್ ಅಕ್ಷರ ಬಂದಿದೆ. ಇಲ್ಲಿ ಸಂಖ್ಯೆ ಸಂಖ್ಯೆ, ಇಲ್ಲಿ ಯಾವ ಇಂಗ್ಲಿಷ್ ಅಕ್ಷರ ಬರುತ್ತೆ ಅನ್ನೋದನ್ನ ನೀವು ಕಂಡುಹಿಡಿದು ಬರೀಬೇಕು. ಹದಿನೈದರಲ್ಲಿ ಹತ್ತು ಕಳೆದ್ರೆ ಐದು. A B C D E. E ಯಾವ ಸ್ಥಾನದಲ್ಲಿದೆ? ಐದನೇ ಸ್ಥಾನದಲ್ಲಿ ಇ. ಇಲ್ಲಿ ಆರರಲ್ಲಿ ಮೂರು ಕಳೆದ್ರೆ ಮೂರು. ಎ ಬಿ ಸಿ, ಸಿ ಯಾವ ಸ್ಥಾನ? ಮೂರು. ಓಕೆನಾ? ಸಿ. ಇಪ್ಪತ್ತೊಂದರಲ್ಲಿ ಹದಿಮೂರು ಕಳೆದ್ರೆ ಎಂಟು. A B C D E G H. ಎಂಟನೇ ಸ್ಥಾನದಲ್ಲಿ ಯಾವ ಅಕ್ಷರ ಇದೆ? ಎಚ್. ಎಚ್ ಬರೀಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ?